ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಫುಡ್ಡು ಲೇಟಾಗಿ ತಿಂದರೆ ಏನು ಪ್ರಾಬ್ಲಮ್ ಆಗ್ತದೆ, ಬೇಗ ತಿಂದರೆ ಎಷ್ಟು ನಮಗೆ ಪ್ರಯೋಜನ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಪ್ರೀತಿ ತೋರಿಸ್ತಾ ಇದ್ದೀರಾ ನನ್ನ ವಿಡಿಯೋ ನೋಡಿ, ಹೀಗೇ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ತುಂಬ thanks ಹೇಳಲಿಕ್ಕೆ ಸಹ ಇಷ್ಟಪಡ್ತೇನೆ. ಮೊದಲು ಸಹ ಹೇಳ್ತಾ ಇದ್ದೆ, ಈಗಲೂ ಸಹ ಹೇಳ್ತೇನೆ. ತುಂಬ thanks ನಿಮಗೆಲ್ಲ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ರಾತ್ರಿ ಲೇಟಾಗಿ ಊಟ ಮಾಡೋದ್ರಿಂದ ತುಂಬ ಪ್ರಾಬ್ಲಮ್ ನಾವು ಕ್ರಿಯೇಟ್ ಮಾಡ್ಕೊಂಡಾಗೇ ಆಗ್ತದೆ. ಫಸ್ಟ್ ಇದಂತೇಳಿದರೆ ಡೈಜೆಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಯಾವಾಗಲೂ ಹಿರಿಯರು ಅಥವಾ ಗೊತ್ತಿರುವವರು ಕೆಲವರು ಹೇಳ್ತಾರೆ ಏಳು ಗಂಟೆ ಒಳಗಡೆ ಊಟ ಮಾಡಬೇಕಂತೇಳಿ. ಅಟ್ಲೀಸ್ಟ್ ಎಂಟೂವರೆ ಒಳಗಡೆ ಆದರೂ ನಾವು ಊಟ ಮಾಡಬೇಕಾಗ್ತದೆ. ಅಂದರೆ ಮಲಗೋದು ಒಂದು ಎರಡು ತಾಸು ಮೊದಲು ಊಟ ಮಾಡಿದರೆ ತುಂಬ ಒಳ್ಳೆಯದು. ನಾವೊಂದು ಹತ್ತು ಗಂಟೆಗೆ ಊಟ ಮಾಡ್ತೇವೆ ಅಂತ ಹೇಳಿದ್ರು ಸಹ ಒಂದು ಎಂಟು ಗಂಟೆ ಎಂಟೂವರೆ ಒಳಗಡೆ ಒಂದು ಊಟ ಮಾಡಿದರೆ ನಾವು ಕಿಚನಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಆರಾಮಲ್ಲಿ ಒಂದು ಹತ್ತು ಗಂಟೆಗೆ ಮಲ್ಕೊಳ್ಬೋದು. ಈ ಲೇಟಾಗಿ ಊಟ ಮಾಡೋದ್ರಿಂದ ನೋಡಿ, ಅಂದರೆ ನಾವು ತಿಂದದ್ದು ಫುಡ್ಡು ಜೀರ್ಣ ಆಗೋದಿಲ್ಲ. ಲೇಟಾಗಿ ಊಟ ಮಾಡ್ತೇವೆ, ಕೂಡಲೇ ನಾವು ಮಲಗ್ತೇವೆ ಟೈಮ್ ಆಯ್ತು ಅಂತೇಳಿ. ಅದರಿಂದ ಗ್ಯಾಸ್ಟ್ರಿಕ್ ಮತ್ತು ಎಸಿಡಿಟಿ ಪ್ರಾಬ್ಲಮ್ಮು ಮತ್ತು ಹೊಟ್ಟೆ ನೋವು ಸಹ ಸ್ಟಾರ್ಟ್ ಆಗ್ತದೆ. ಲೇಟಾಗಿ ತಿನ್ನೋದ್ರಿಂದ ಜೀರ್ಣ ಆಗೋದಿಲ್ಲ ಅಲ್ವಾ, ಹಾಗಾಗಿ ಈ ಥರದೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಮತ್ತು ವೆಯ್ಟ್ ಗೇನ್ ಆಗ್ತದೆ ಇದರಿಂದ ಸಹ. ಅಂದರೆ ನಾನು ಸ್ವಲ್ಪ ಏಜ್ ಆದವ್ರಿಗೆ ಸಹ ಹೇಳ್ತಾ ಇರೋದು, ಅಂದರೆ ಜಾಸ್ತಿಯಾಗಿ ನೀವು ರಾತ್ರಿ ಲೇಟಾಗಿ ಊಟ ಮಾಡಬೇಡಿ. ಸೊ ಆದಷ್ಟು ಬೇಗ ಊಟ ಮಾಡಿ ಮಾಡಿ ಮತ್ತೆ ಮಲ್ಕೊಳ್ಳಿ ಅಂತೇಳಿ. ತೂಕ ಹೇಗೆ ಹೆಚ್ಚಾಗ್ತದೆ ಅಂತ ಹೇಳಿದರೆ, ಈಗ ನಾವು ತಿನ್ನೋ ಫುಡ್ಡಲ್ಲಿ ಕ್ಯಾಲೋರಿ ಎಲ್ಲ ಜಾಸ್ತಿಯಾಗಿ ಕರಗೋದಿಲ್ಲ, ಅಂದರೆ ನಾವು ಮಲಗಿರ್ತೇವಲ್ವ, ಹಾಗಾಗಿ ಈ ಕೊಬ್ಬು ಎಲ್ಲ ಜಾಸ್ತಿಯಾಗಿ ನಮ್ಮ ಇದು ವೆಯ್ಟ್ ಗೇನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ನಿದ್ರೆ ಸಹ ಸರಿಯಾಗಿ, ಇದು ನಿದ್ರೆನ ನಿದ್ರೆ ತೊಂದರೆಗಳನ್ನು ಸಹ ನಾವು ಫೇಸ್ ಮಾಡಬೇಕಾಗ್ತದೆ. ಮತ್ತು ನಿದ್ರೆನೇ ಇಲ್ಲದೆ ನಮ್ಮ ಮೂಡ್ ಸಹ ಇದಾಗ್ತದೆ, ಅದರಿಂದ ಸಹ ಕೆಲವೊಂದು ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗ್ತದೆ. ಆಮೇಲೆ ಹಾರ್ಮೋನ್ಗಳ ಇನ್ಬ್ಯಾಲೆನ್ಸ್ ಸಹ ಆಗ್ತದೆ ಇದರಿಂದ. ಅಂದರೆ ತಡವಾಗಿ ಅಂದರೆ ಲೇಟಾಗಿ ಊಟ ಮಾಡೋದ್ರಿಂದ. ಮೇನ್ ಅಂತೇಳಿದರೆ ರಾತ್ರಿ ಫುಡ್ಡು ರಾತ್ರಿ ಫುಡ್ಡು ಬೇಗ ತಿಂದರೆ ಆದಷ್ಟು ಒಳ್ಳೆಯದು. ಲೇಟಾಗಿ ತಿನ್ನೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಹಾರ್ಮೋನು ಬ್ಯಾಲೆನ್ಸು ತಪ್ಪು ಹೋಗ್ತದೆ. ಈ ಕಾರಣದಿಂದ ನಮಗೆ ಒಂದು ಡಯಾಬಿಟಿಸು ಅಂಥದ್ದೆಲ್ಲ ಪ್ರಾಬ್ಲಮ್ ಸಹ ಸ್ಟಾರ್ಟ್ ಆಗಲಿಕ್ಕೆ ಸಹ ಚಾನ್ಸ್ ಉಂಟು. ಅದರಲ್ಲೂ ಈ ಡಯಾಬಿಟಿಸ್ ಇದ್ದವರು ಆದಷ್ಟು ಬೇಗ ಊಟ ಮಾಡೋದು ಒಳ್ಳೆಯದು. ಇಲ್ಲ ಅಂತೇಳಿದರೆ ಅವರಿಗೆ ಹಾರ್ಟಿದು ಪ್ರಾಬ್ಲಮ್ ಅಂಥದ್ದೆಲ್ಲ, ಅಂದರೆ ಮಾನಸಿಕ ಒತ್ತಡ ಅಂದರೆ ಕಿರಿಕಿರಿ ಆಗುವಂಥದ್ದು ಅದೆಲ್ಲ ಸ್ಟಾರ್ಟ್ ಆಗ್ತದೆ. ಆಮೇಲೆ ಕೊಲೆಸ್ಟ್ರಾಲು ಸಹ ಜಾಸ್ತಿ ಆಗುವಂತಹ ಒಂದು ಚಾನ್ಸಸ್ ಇರ್ತದೆ ಲೇಟಾಗಿ ತಿನ್ನೋದ್ರಿಂದ. ಆಮೇಲೆ ರಕ್ತದೊತ್ತಡ ಅಂದರೆ ಬಿ ಪಿ ಸಮಸ್ಯೆ ಸಹ ಕಾರಣ ಆಗಲಿಕ್ಕೆ ಸಹ ಉಂಟು. ಅದರಿಂದ ಆದಷ್ಟು ನಾನು ಹೇಳೋದಂತ ಹೇಳಿದರೆ ಸ್ವಲ್ಪ ಒಂದು ಎಂಟೂವರೆ, ಅಟ್ಲೀಸ್ಟ್ ಎಂಟೂವರೆ ನಿಮ್ಗೆ ಆಗೋದಿಲ್ಲ ಅಂತ ಹೇಳಿದ್ರು ಸಹ ಒಂದು ಒಂಬತ್ತು ಗಂಟೆ ಒಳಗಡೆ ಆದರೂ ನೀವು ಊಟ ಮುಗಿಸೋದು ಒಳ್ಳೆಯದು. ಒಬ್ಬರು ಇರ್ತಾರೆ ಹನ್ನೊಂದುವರೆಗೆಲ್ಲ ಊಟ ಮಾಡುವವರು, ಅಂಥವರು ಖಂಡಿತ ನೀವು ಇದನ್ನೊಂದು ಚೇಂಜ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಟೈಮಿಗೆ ಕರೆಕ್ಟಾಗಿ ಊಟ ಮಾಡೋದ್ರಿಂದ ಎಷ್ಟು ಬೆನಿಫಿಟ್ ಉಂಟು ನೋಡಿ. ಒಂದಂತೇಳಿದರೆ ನಾವು ಆರಾಮಲ್ಲಿ ನಿದ್ರೆ ಮಾಡ್ಬೋದು, ಅಂದರೆ ಕರೆಕ್ಟಾಗಿ ಡೈಜೆಷನ್ ಆಗ್ತದಲ್ವ, ಹಾಗಾಗಿ ನಮ್ಮ ಬಾಡಿಗೆ ಒಂದು ರಿಲ್ಯಾಕ್ಸೇಷನ್ ಸಿಗ್ತದೆ. ನಂತರ ನಮ್ಮ ವೆಯ್ಟನ್ನು ನಾವೊಂದು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಅಂದರೆ ನಾವು ಈಗ ಒಂದು ತರ್ಟಿ ಫೈವ್ ಫೋರ್ಟಿ ಆಗುವಾಗ ವೆಯ್ಟು ಜಾಸ್ತಿ ಆಗಬಾರ್ದು ನಮ್ಮದು. ಒಂದು ಫೋರ್ಟಿ ಆಗುವಾಗ ವೆಯ್ಟ್ ಜಾಸ್ತಿ ಆಗಲೇಬಾರ್ದು. ನಮ್ಮ ಹೈಟಿಗೆ ತಕ್ಕಷ್ಟು ವೆಯ್ಟ್ ಇದ್ದರೆ ತುಂಬ ಒಳ್ಳೆಯದು. ಇನ್ನು ನಮ್ಮ ಹಾರ್ಟ್ ಸಹ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಮತ್ತು ಗ್ಯಾಸ್ಟ್ರಿಕ್ ಎಸಿಡಿಟಿ ಪ್ರಾಬ್ಲಮ್ ಸಹ ಬರೋದಿಲ್ಲ ರಾತ್ರಿ ಬೇಗ ಊಟ ಮಾಡೋದ್ರಿಂದ. ಇಷ್ಟೆಲ್ಲ ಬೆನಿಫಿಟ್ ಇರುವಾಗ ಲೇಟಾಗಿ ಯಾಕೆ ಊಟ ಮಾಡಬೇಕಲ್ವ? ಸ್ವಲ್ಪ ಆದಷ್ಟು ನಾವು ನಮ್ಮ ಹೆಲ್ತ್ ಕೇರನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಕೆಲವೊಬ್ಬರು ಸಹ ಕೇಳಿದ್ದು ಅರಿಶಿಣ ಹಾಲಿನ ಬಗ್ಗೆ ಸಹ ನಾನು ತುಂಬ ಸಲ ಹೇಳಿದ್ದೇನೆ. ಈ ಜ್ವರ ಬಂದಾಗ ಅಥವಾ ಕೆಮ್ಮು ಶೀತ ಎಲ್ಲ ಇರುವಾಗ ಅರಿಶಿಣ ಮತ್ತು ಮೈಕೈ ನೋವು ಇರುವಾಗ ಜಾಸ್ತಿಯಾಗಿ ಅರಿಶಿಣ ಹಾಲು ಕುಡಿಯುವುದು ತುಂಬ ಒಳ್ಳೆಯದಂತೇಳಿ. ಇನ್ನೂ ಅದರಿಂದ ಸಹ ತುಂಬ ಒಳ್ಳೆಯದಾಗ್ತದೆ ಹೇಳಿದರೆ ಕ್ಯಾಲ್ಶಿಯಮ್ ಜಾಸ್ತಿ ಸಿಗ್ತದೆ ನಮಗೆ, ಅಂದರೆ ಮೂಳೆ ಎಲ್ಲ ಸ್ಟ್ರಾಂಗ್ ಆಗ್ತದೆ ಅದರಿಂದ. ಮತ್ತು ನಮ್ಮ ಈ ಲೇಡೀಸ್ಗಳಿಗೆ ಇದು ಪೀರಿಯಡ್ಸ್ ಟೈಮ್ ಇದು ಹೊಟ್ಟೆ ನೋವು ಬರ್ತದಲ್ಲ, ಕೆಳ ಹೊಟ್ಟೆ ನೋವು, ಇದು ಸಹ ಅದರಿಂದ ಕಮ್ಮಿ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ಇದು ತುಂಬ ಯೂಸ್ಫುಲ್ ಆಗಿದೆ. ಇದು ಹಾಲು ಬಿಸಿ ಮಾಡಿ ಸ್ವಲ್ಪ ಅರಿಶಿಣ ಎಲ್ಲ ಹಾಕಿ ನೀವು ಕುಡಿತಾ ಬನ್ನಿ, ಅದರಿಂದ ಸಹ ಕೆಳ ಹೊಟ್ಟೆ ನೋವು ಸಹ ಕಮ್ಮಿ ಆಗ್ತದೆ ಪೀರಿಯಡ್ಸ್ ಟೈಮಲ್ಲಿ ಬರುವಂಥದ್ದು. ನೋಡಿ, ಈ ಅರಿಶಿಣ ಹಾಲು ಕುಡಿಯೋದ್ರಿಂದ ಕೆಮ್ಮು, ನೆಗಡಿ ಮತ್ತು ಗಂಟಲು ನೋವು ಸಹ ಕಮ್ಮಿ ಆಗ್ತದೆ. ಆಮೇಲೆ ಈ ಸೋಂಕು ಅಂತೇಳಿದರೆ ಈಗ ವೈ ವೈರಸ್ ಪ್ರಾಬ್ಲಮ್ ಅಥವಾ ಬ್ಯಾಕ್ಟೀರಿಯಾದಿಂದ ಸಹ ಸ್ಟಾರ್ಟ್ ಆಗ್ತದಲ್ಲ ಕೆಲವೊಮ್ಮೆ, ಅದು ಸಹ ಕಮ್ಮಿ ಆಗ್ತದ್ರಿಂದ. ಮತ್ತು ಬ್ರೀತಿಂಗ್ ಪ್ರಾಬ್ಲಮ್ ಇದ್ದರೂ ಸಹ ಕಮ್ಮಿ ಆಗ್ತದೆ. ನಂತರ ಈ ಚರ್ಮ ಮತ್ತು ಶ್ವಾಸಕೋಶ ಮತ್ತು ಇದು ಸ್ತನ, ಗುದನಾಳದ ಕ್ಯಾನ್ಸರ್ ಅಂಥದ್ದೆಲ್ಲ ತಡೆ ಗಟ್ಟಲು ಗಟ್ಟುವಂತಹ ಒಂದು ಇದು ನಮ್ಮ ಅರಿಶಿನ ಹಾಲಲ್ಲಿ ಸಹ ಇದೆ. ಖಂಡಿತ ಕುಡೀರಿ. ನಾನು ಮೊದಲು ಸಹ ನಿಮ್ಮ ಹತ್ರ ಹೇಳಿದ್ದೇನೆ, ಈ ಅರಿಶಿನ ಹಾಲಲ್ಲಿ ಬೆನಿಫಿಟ್ ತುಂಬ ಉಂಟು. ಆಮೇಲೆ ನೀವು ಗ್ಯಾಸ್ಟ್ರಿಕ್ ಅಂತೇಳಿ ನಿಮ್ಗೆ ಏನಾದರೂ ಅನಿಸಿದರೆ ಹಾಲು ಅರಿಶಿನ ಹಾಕಿ ನೀವು ಬಿಸಿ ಮಾಡುವಾಗ ಸಣ್ಣ ತುಂಡು ಶುಂಠಿ ಸಹ ನೀವು ಅದಕ್ಕೆ ಹಾಕಿ ಕುಡಿಬೋದು. ಅದರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ನೀವು ಆದಷ್ಟು ಶೇರ್ ಮಾಡಿ, ಪ್ರತಿಯೊಂದು ವಿಡಿಯೋದಲ್ಲಿ ಸಹ ನಾನು ಹೇಳ್ತೇನೆ, ಆದಷ್ಟು ಶೇರ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತೇಳಿ. ಮತ್ತು ಇನ್ನೊಂದಂತ ಹೇಳಿದರೆ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಸಹ ತುಂಬ ಒಳ್ಳೆಯದು ಹೆಲ್ತಿಗೆ. ಇದನ್ನು ನೀವು ವಾರಕ್ಕೆ ಒಂದು ಎರಡು ಮೂರು ಸಲ ತಿಂದರೂ ಸಹ ಏನೂ ಪ್ರಾಬ್ಲಮ್ ಇಲ್ಲ ಇದರಲ್ಲಿ. ಇದು ನಮ್ಮ ಐ ಪ್ರಾಬ್ಲಮನ್ನು ಸಹ ಸ್ಟಾಪ್ ಮಾಡ್ತದೆ ಒಂದು ಪಾಲಕ್ ಸೊಪ್ಪು. ಜೊತೆಗೆ ಕ್ಯಾರೆಟ್ ಸಹ ತುಂಬ ಒಳ್ಳೆಯದು. ಇದರಲ್ಲಿ ಪ್ರೋಲೆಟ್ ಅಂತೇಳಿ ಒಂದು ಅಂಶ ಇರೋದ್ರಿಂದ ಇದು ನಮ್ಮ ರಕ್ತದೊತ್ತಡ ಅಂತ ಹೇಳಿದರೆ ಬಿ ಪಿದು ಪ್ರಾಬ್ಲಮ್ ಸಹ ಅದನ್ನು ಅಂದರೆ ಕಂಟ್ರೋಲ್ ಮಾಡ್ತದೆ. ಹೈ ಇದ್ದವ್ರದನ್ನು ಸ್ವಲ್ಪ ಕಂಟ್ರೋಲ್ ಮಾಡಲಿಕ್ಕೆ ಸಹ ಪಾಲಕ್ ಸೊಪ್ಪು ತುಂಬ ಉಪಯೋಗ ಆಗ್ತದೆ. ಆಮೇಲೆ ಇದು ಹಾರ್ಟಿದೇನಾದರೂ ಪ್ರಾಬ್ಲಮ್ ಇದ್ದರೂ ಸಹ ಸ್ವಲ್ಪ ಕಮ್ಮಿ ಆಗ್ತದೆ. ಎಲ್ಲ ಅಂತಲ್ಲ, ಖಾಲಿ ಈ ಪಾಲಕ್ ತಿನ್ನೋದ್ರಿಂದ ನಮ್ಮ ಇನ್ನರು ಅಂದರೆ ಬಾಡಿ ಒಳಗಡೆ ಸ್ಟ್ರಾಂಗ್ ಆಗ್ತೇವೆ ನಾವು. ಹಾಗೆಯೇ ನಮ್ಮ ಸ್ಕಿನ್ ಅಂತ ಹೇಳಿದರೆ ಮೊಡವೆ ಎಲ್ಲ ಇರ್ತದಲ್ಲ, ಅದು ಸಹ ಬರುವುದಿಲ್ಲ, ಅಂದರೆ ಕ್ಲಿಯರ್ ಆಗ್ತದೆ ಅದರಿಂದ ಸಹ. ಮತ್ತು ಇದು ಸುಕ್ಕುಗಟ್ತದಲ್ಲ ಸ್ಕಿನ್ನು ಏಜ್ ಆದಾಗ, ಹಾಗೆ ಆಗೋದು ಸ್ವಲ್ಪ ಸ್ಲೋ ಆಗಿ ಸ್ಕಿನ್ನು ಇದು ನೆರಿಗೆ ಕಟ್ಟೋದು ಸ್ಟಾರ್ಟ್ ಆಗ್ತದೆ. ಮತ್ತು ನಮ್ಮ ನೆನಪಿನ ಶಕ್ತಿ ಸಹ ಜಾಸ್ತಿ ಆಗ್ತದೆ ಈ ಪಾಲಕ್ ಸೊಪ್ಪು ತಿನ್ನೋದ್ರಿಂದ. ಹಾಗಾಗಿ ದಿನನಿತ್ಯ ನಾವು ಪಾಲಕ್ ಸೇವನೆ ಮಾಡಿದರೂ ಸಹ ಏನು ತೊಂದರೆ ಇಲ್ಲ, ಅಥವಾ ವಾರಕ್ಕೊಂದು ಎರಡು ಮೂರು ಸಲ ಸಹ ತಿಂದರೆ ಸಹ ತೊಂದರೆ ಇಲ್ಲ. ಮೇನ್ ಅಂತೇಳಿದ್ರೆ ಇದರಲ್ಲಿ ಕಬ್ಬಿಣದ ಅಂಶ ತುಂಬ ಇದೆ, ಐರನ್ ಕಂಟೆಂಟ್. ಹಾಗಾಗಿ ಇದು ರಕ್ತ ಕಣ ಉಂಟಲ್ಲ, ಅದು ಜಾಸ್ತಿ ಆಗ್ತದೆ ಇದು ತಿನ್ನೋದ್ರಿಂದ. ತುಂಬ ನೀವು ನೋಡ್ಬಿರ್ ನೋಡಿರ್ಬೋದು, ಈಗ ಡಾಕ್ಟ್ರು ಸಹ ಸಜೆಷನ್ ಮಾಡ್ತಾರಲ್ವ ಪಾಲಕ್ ಸೊಪ್ಪೆಲ್ಲ ಜಾಸ್ತಿ ತಿನ್ನಿ ಅಂತೇಳಿ. ಇನ್ನು ಕೆಲವೊಬ್ಬರಿಗೆ ಸಹ ತಿನ್ನಬಾರ್ದು ಅಂತ ಹೇಳ್ತಾರೆ. ಯೂರಿಕ್ ಆ್ಯಸಿಡ್ ಪ್ರಾಬ್ಲಮ್ ಇದ್ದವರಿಗೆ ಪಾಲಕ್ ಸೊಪ್ಪು ತಿನ್ನಬಾರ್ದು, ಬಸಳೆ ಪಾಲಕ್ ಸೊಪ್ಪು ಅಂಥದ್ದೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೆ. ಯೂರಿಕ್ ಆ್ಯಸಿಡ್ ಅಂತೇಳಿದರೆ ಇದು ಗಂಟೆಲ್ಲ ನೋಡಿ ದಪ್ಪ ಆಗ್ತದೆ, ಕಾಲಿದು ಗಂಟು, ಈ ಕೈದು ಇಲ್ಲೆಲ್ಲ ಅಂಥವರು, ಅಂದರೆ ಯೂರಿಕ್ ಆ್ಯಸಿಡ್ ಎಲ್ಲ ತುಂಬ ಇರ್ತದಲ್ಲ ಅಂಥವರು ಜಾಸ್ತಿಯಾಗಿ ಪಾಲಕ್ ಸೊಪ್ಪಾಗಲಿ ಬಸಳೆ ಆಗಲಿ ಅಂಥದ್ದೆಲ್ಲ ತಿನ್ನಲಿಕ್ಕೆ ಹೋಗಬಾರ್ದು. ಅಂದರೆ ಅದು ಅದು ತಿನ್ನೋದ್ರಿಂದ ನೋವು ಸ್ವಲ್ಪ ಜಾಸ್ತಿ ಆಗ್ತದೆ, ಅದಕ್ಕೋಸ್ಕರ. ಇನ್ನು ಬೇರೆ ಎಲ್ಲ ಪಾಲಕ್ ಸೊಪ್ಪಿನ ತುಂಬ ಯೂಸ್ ಉಂಟು ಹೆಲ್ತಿಗೆ. ಖಂಡಿತವಾಗ್ಲೂ ನೀವು ಪಾಲಕ್ ಸೊಪ್ಪು ಯಾರಾದರೂ ತಿನ್ನಲಿಲ್ಲ ಅಂತ ಹೇಳಿದರೆ ಖಂಡಿತ ತಿನ್ನಿ ನೀವು, ತುಂಬ ಒಳ್ಳೆಯದು. ಹಾಗೆಯೇ ಮಕ್ಕಳೇನಾದರೂ ತಿನ್ನಲಿಲ್ಲ ಅಂತ ಹೇಳಿದರೆ ಸ್ವಲ್ಪ ಪೇಸ್ಟ್ ಮಾಡಿ ಆದರೂ ನೀವು ರೈಸ್ ಐಟಮಿಗೆ ಆಗಲಿ, ಪಾಲಕ್ ಪನ್ನೀರು ಅಥವಾ ಕಡಲೆ ಹಾಕಿ ಪುಲಾವ್ ಮಾಡಿ, ನೀವು ಪಾಲಕ್ ಪೇಸ್ಟನ್ನು ಹಾಕಿ ಕಡಲೆ ಹಾಕಿ ಪುಲಾವ್ ಮಾಡಿ. ನಾನು ಅಂಥದ್ದು ರೆಸಿಪಿ ತುಂಬ ಶೇರ್ ಮಾಡ್ಕೊಂಡಿದ್ದೇನೆ, ಖಂಡಿತ ನೀವು ಒಮ್ಮೆ ಚೆಕ್ ಮಾಡಿ. ಇನ್ನೊಂದು ಮೇನ್ ಅಂತೇಳಿದರೆ, ಈಗ ಒಬ್ಬೊಬ್ಬರಿಗೆ ಎಣ್ಣೆ ತಿಂಡಿ ತಿಂದರೆ ಆಗೋದಿಲ್ಲ ಅಂತೇಳಿದರೆ ಅದು ತಿಂದ ತಕ್ಷಣ ಗಂಟಲಿದು ಪ್ರಾಬ್ಲಮ್ ಏನಾದರೂ ಸ್ಟಾರ್ಟ್ ಆಗ್ಬೋದು ಅಂತೇಳಿ, ಮತ್ತು ಒಬ್ಬರು ಇದು ಕೊಬ್ಬು ಎಲ್ಲ ಜಾಸ್ತಿ ಆಗ್ತದೆ ಅಂತೇಳಿ ಎಣ್ಣೆ ತಿಂಡಿ ಎಲ್ಲ ತಿನ್ನಲಿಕ್ಕೆ ಸ್ವಲ್ಪ ಅವಾಯ್ಡ್ ಮಾಡ್ತಾರಲ್ವ, ಅಂಥವ್ರಿಗೆ ನಾನು ಹೇಳೋದಂತ ಹೇಳಿದರೆ ಸ್ವಲ್ಪ ಫುಡ್ ತಿನ್ಬೋದು ಎಣ್ಣೆದು, ಹಾಗೇನಿಲ್ಲ. ಸ್ವಲ್ಪ ಜಾಸ್ತಿ ಸ್ವಲ್ಪ ತುಪ್ಪ ಸಹ ನೀವು ಯೂಸ್ ಮಾಡ್ಬೋದು. ಒಂದು ವೇಳೆ ನೀವು ನಿಮಗೆ ತಿಂದ ನಂತರ ಏನಾದರೂ ಹೆಲ್ತ್ ಇಶ್ಯೂಸ್ ಉಂಟಂತ ಹೇಳಿದರೆ ಸ್ವಲ್ಪ ಉರುಗು ಉಗುರು ಬೆಚ್ಚಗಿನ ನೀರು ತೊಗೊಳ್ಳಿ, ತುಂಬ ಬಿಸಿ ಅಲ್ಲ, ಉಗುರು ಬೆಚ್ಚಗೆ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣು ರಸನ ಹಿಂಡಿ ನೀವು ಕುಡಿಬೇಕು. ಸ್ವಲ್ಪ ಬೆಚ್ಚಗಿರುವಾಗಲೇ ಕುಡಿಬೇಕು ನೀರು. ಇದು ಕುಡಿಯೋದ್ರಿಂದ ಇಲ್ಲಿ ಗಂಟಲ್ಲಿ ಇರುವಂತಹ ಎಣ್ಣೆ ಅಂಶ ಸಹ ಹೊರಟೋಗ್ತದೆ, ಮತ್ತು ಕೊಬ್ಬು ಸಂಗ್ರಹ ಆಗಲಿಕ್ಕೆ ಬಿಡುವುದಿಲ್ಲ. ಈ ನಿಂಬೆಹಣ್ಣಿನ ರಸ ಹಾಕಿ ನಾವು ಬಿಸಿನೀರು ಕುಡಿತೇವಲ್ವ, ಕೊಬ್ಬು ಸಂಗ್ರಹ ಆಗೋದಿಲ್ಲ. ಇದು ನಮ್ಮ ದೇಹದಿಂದ ಹೊರಗಡೆ ಹೋಗಲಿಕ್ಕೆ ಸಹ ಸುಲಭವಾದ ಒಂದು ಮೆಡಿಸಿನ್ ಅಂತ ಹೇಳ್ತೇನೆ ನಾನು. ಅಂದರೆ ಯೂರಿನ್ ಪಾಸ್ ಆಗ್ತದೆ ಅಥವಾ ಮೋಷನಿಂದ ಸಹ ಅದು ಹೊರಟೋಗ್ತದೆ, ಅಥವಾ ಡೈಜೆಷನ್ ಸಹ ಕರೆಕ್ಟಾಗಿ ಆಗ್ತದೆ. ಈ ಥರ ಸಹ ನೀವು ಮಾಡ್ಕೊಳ್ಬೋದು. ಅಂದರೆ ಎಣ್ಣೆ ತಿಂಡಿ ಏನಾದರೂ ತಿಂದು ನಿಮಗೆ ಈ ಥರದ ಏನಾದರೂ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದರೆ ನೀವು ಈ ಥರ ಮಾಡ್ಕೊಳ್ಬೋದು. ನಿಮಗೆ ಗೊತ್ತಿರುವ ಹಾಗೆ ಈ ಕಹಿ ಬೇವಿನ ಎಲೆ ಆಯುರ್ವೇದ ಮೆಡಿಸಿನಲ್ಲಿ ತುಂಬ ಒಂದು ಯೂಸ್ ಮಾಡ್ತಾರಲ್ವ, ಹಾಗೆಯೇ ನಾನು ತುಂಬ ಸಲ ಇದರ ಬಗ್ಗೆ ಸಹ ನಿಮಗೆ ಹೇಳಿದ್ದೇನೆ. ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಸ್ವಲ್ಪ ಹಾಕಿ ಸ್ನಾನ ಮಾಡಬೇಕು. ಅದರಿಂದ ನಮಗೆ ಏನಾದರೂ ಒಂದು ಗುಳ್ಳೆ ಏನಾದರೂ ಆದರೆ ಮೈ ಮೇಲೆಲ್ಲ ಆದರೆ ಅದರಿಂದ ಕಮ್ಮಿ ಆಗ್ತದೆ, ಅಥವಾ ತುರುಕೆ ಕಜ್ಜಿ ಅಂಥದ್ದಿದ್ರೂ ಸಹ ಅದರಿಂದ ಕಮ್ಮಿ ಆಗ್ತದೆ ಅಂತ ಹೇಳಿದ್ದೇನೆ. ನಂತರ ಈ ಎಲೆ ತಿನ್ನೋದ್ರಿಂದ ಸಹ, ಅಂದರೆ ಕಹಿ ಅದು ತು ತಿನ್ನಲಿಕ್ಕೆ ಆಗೋದಿಲ್ಲ, ಆದರೂ ಸಹ ಒಂದು ಎರಡು ಎಲೆ ತಿನ್ಬೋದು, ಅದು ಏನು ತೊಂದರೆ ಇಲ್ಲ. ನೋಡಿ, ಕಹಿ ಏನೋ ತಿಂದರೂ ಸಹ ನಮ್ಮ ಹೊಟ್ಟೆಗೆ ಒಳ್ಳೆಯದದು. ಆ ಸ್ವೀಟ್ ಅಂತೇಳಿ ನಾವು ತಿಂದರೆ ಅದು ಹೊಟ್ಟೆಗೆ ಕೆಟ್ಟದ್ದು. ಹಾಗಾಗಿ ನಾನು ಹೇಳೋದು, ದಿನಕ್ಕೆ ಒಂದು ಅಥವಾ ಎರಡು ಎಲೆ ಖಂಡಿತವಾಗ್ಲೂ ತಿನ್ನಿ. ಬಿಸಿನೀರು ಮತ್ತು ಜೇನುತುಪ್ಪಕ್ಕೆ ಈ ಬೇವಿನ ಎಲೆಯನ್ನು ಬೆರೆಸಿ ತಿಂದರೆ ಕಪ್ಪು ಚುಕ್ಕೆ ಅಥವಾ ಮೊಡವೆಗಳೆಲ್ಲ ಇರ್ತದಲ್ಲ, ಅದು ಹೊರಟೋಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಬೆನಿಫಿಟ್ ಉಂಟು ಇದರಲ್ಲಿ. ಹಾಗೆಯೇ ಈ ಬಿಸಿನೀರಿಗೆ ಬೇವಿನ ಎಲೆ ಹಾಕಿ ಸ್ನಾನ ಮಾಡೋದ್ರಿಂದ ಎಷ್ಟು ಇದು ಉಂಟಂತ ಹೇಳಿದೆ ನಿಮಗೆ. ಅದರಲ್ಲಿ ಅದು ಅಲ್ಲದೆ ನಮ್ಮ ಕೂದಲಿಗೆ ಸಹ ತುಂಬ ಒಳ್ಳೆಯ ಒಂದು ಮೆಡಿಸಿನ್ ಇದು. ಕೂದಲು ಉದುರುದು ಸಹ ನಿಲ್ತದೆ, ಮತ್ತು ತಲೆ ಹೊಟ್ಟು ಸಹ ಆಗೋದಿಲ್ಲ. ಇದರಲ್ಲಿ ತಲೆ ಹೊಟ್ಟು ಆಗೋದು ಸಹ ಕಮ್ಮಿ ಆಗ್ತದೆ. ಅಂದರೆ ನೀರಿಗೆ ಬೇವಿನ ಸೊಪ್ಪು ಹಾಕಿ ತಲೆ ಸ್ನಾನ ಮಾಡೋದ್ರಿಂದ ಕೂದಲಿಗೆ ಸಹ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ಸಹ ತುಂಬ ಒಳ್ಳೆಯದು. ನಂತರ ನೀವು ಬೇವಿನ ಎಲೆ ಸ್ವಲ್ಪ ಕ್ಲೀನಾಗಿ ತೊಳೆದು ನೀರಲ್ಲಿ ಹಾಕಿ ಕುದಿ ತರಿಸಿ, ಅದು ಆರಿದ ನಂತರ ನೀವು ಈ ಕಣ್ಣು ನಮಗೆ ತುರಿಸ್ತದಲ್ಲ, ಮತ್ತು ಕಣ್ಣು ಸ್ವಲ್ಪ ಕೆಂಪಾದಾಗೆಲ್ಲ ಆದರೆ ಈ ನೀರಿಂದ ಸ್ವಲ್ಪ ನಾವು ಕಣ್ಣನ್ನು ವಾಶ್ ಮಾಡ್ಕೊಂಡ್ರೆ ಸ್ವಲ್ಪ ವಾಶ್ ಮಾಡ್ಕೊಳ್ಬೋದು. ಜಾಸ್ತಿ ಹೀಗೆ ಕಣ್ಣು ಒಳಗಡೆ ಎಲ್ಲ ಹೋಗುವ ಹಾಗೆ ಅಲ್ಲ, ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಕಣ್ಣು ಕೆಂಪಾಗಿರೋದು ಕಮ್ಮಿ ಆಗ್ತದೆ, ಮತ್ತು ನೋವು ಸಹ ಕಮ್ಮಿ ಆಗ್ತದೆ. ನೋಡಿದ್ರಲ್ಲ, ಈ ಕಹಿ ಬೇವಿನ ಎಲೆಯಿಂದ ಎಷ್ಟೊಂದು ಪ್ರಯೋಜನ ಇದೆ. ಹಾಗೆ ಅರಿಶಿಣ ಹಾಲು ಕುಡಿಯೋದ್ರಿಂದ ಎಷ್ಟು ಪ್ರಯೋಜನ ಉಂಟು, ಪಾಲಕ್ ಸೊಪ್ಪಿಂದ ಎಷ್ಟು ಪ್ರಯೋಜನ ಉಂಟು, ಮತ್ತು ಬೇಗ ಊಟ ಮಾಡೋದ್ರಿಂದ ಹಾಗೆ ಲೇಟಾಗಿ ಊಟ ಮಾಡೋದ್ರಿಂದ ಎಷ್ಟೆಲ್ಲ ಪರಿಣಾಮ ಆಗ್ತದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.